ಬಾಂಧವರೆಲ್ಲರಿಗೂ ವರಸಿದ್ಧಿ ವಿನಾಯಕ ಸ್ವಾಮಿ ಹಬ್ಬದ ಶುಭಾಶಯಗಳು. ಇದೇ ವರಸಿದ್ಧಿ ವಿನಾಯಕ ಕುರುಡುಮಲೆ ನಮ್ಮ ಭಾರತ ದೇಶದಲ್ಲೇ ಅತ್ಯಂತ ಪ್ರಸಿದ್ಧಿಯ ಕ್ಷೇತ್ರ ಕುರುಡುಮಲೆ ಗಣಪತಿ. ಸಾಮಗಾನ ಶುಶ್ರುತಿ ಸಕಲ ವಿದ್ಯಾ ಗಣಪತಿ ಪ್ರಪ್ರಥಮ ಪೂಜೆಯ ಅಧಿಪತಿ ಎಂಬ ಒಂದು ಮಾತಿದೆ. ಅಂತಹ ಒಂದು ಗಣಪತಿಯ ಹಬ್ಬ ಈ ಮುಳಬಾಗಿಲು ತಾಲೂಕಿನ ಕುರುಡುಮಲೆಯಲ್ಲಿ ನಡೆಯುವಂತ ವಿಜೃಂಭಣೆಯ ಬ್ರಹ್ಮರಥೋತ್ಸವ ಎಲ್ಲೂ ಯಾವ ಭಾಗದಲ್ಲೂ ನಡೆಯೋದಿಲ್ಲ. ಅಂತಹ ಒಂದು ವಿಶೇಷವಾದ ಬ್ರಹ್ಮರಥೋತ್ಸವ ನಮ್ಮ ಮುಳಬಾಗಿಲು ಕ್ಷೇತ್ರದಲ್ಲಿ ನಡೀತಿದೆ. ಗ್ರಾಮಸ್ಥರು, ನೆರೆಹೊರೆಯವರು, ಭಗವಂತನ ಭಕ್ತರೆಲ್ಲರೂ ಸಹ ಈ ಒಂದು ಬ್ರಹ್ಮರಥೋತ್ಸವದಲ್ಲಿ ಪಾಲ್ಗೊಳ್ಳಿ, ಆ ಗಣಪತಿಯ ಅನುಗ್ರಹವನ್ನ ಪಡೆಯಿರಿ. ಮತ್ತೊಮ್ಮೆ ವರಸಿದ್ಧಿ ವಿನಾಯಕ ಸ್ವಾಮಿ ಹಬ್ಬದ ಶುಭಾಶಯಗಳು. ವರಸಿದ್ಧಿ ವಿನಾಯಕ ಸ್ವಾಮಿ ಹಬ್ಬದ ಶುಭಾಶಯಗಳೊಂದಿಗೆ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಗಣಪತಿ ಅಂದ್ರೇನೆ ಪ್ರಕೃತಿಯ ಹಬ್ಬ. ಪ್ರಕೃತಿಗೂ ನಮಗೂ ನಂಟು, ಹಾಗೆ ಗಣಪತಿಗೂ ನಮಗೂ ನಂಟು. ಗಣಪತಿ ಇಲ್ಲದೆ ಇರ್ತಕ್ಕಂಥ ಮನೆ ಇಲ್ಲ, ಪ್ರಕೃತಿ ಆಧೀನಕ್ಕೆ ಇಲ್ಲದೆ ಇರ್ತಕ್ಕಂಥ ಮನುಷ್ಯ ಇಲ್ಲ. ಆದ್ರೆ ನಾವು ಭಗವಂತನನ್ನ ಪೂಜೆ ಮಾಡ್ಬೇಕಾದ್ರೆ ಪ್ರಕೃತಿ ಸಹಕರಿಸುವಂತೆ ಪೂಜೆ ಮಾಡ್ಬೇಕು. ಆದ್ರಿಂದ ಪ್ರಕೃತಿ ಸ್ನೇಹಿಯ ಗಣಪತಿ ವಿಗ್ರಹಗಳನ್ನ ನಾವು ತಂದು ಪೂಜೆ ಮಾಡಿ ನಂತರ ನೀರಿಗೆ ಬಿಟ್ಟಾಗ ಅದು ಪ್ರಕೃತಿಗೆ ಸೇರುತ್ತೆ. ನಾವು ಯಾವುದೇ ಕಾರಣಕ್ಕೂ ಪ್ರಕೃತಿಗೆ ವಿರುದ್ಧವಾಗಿ ಪ್ರಕೃತಿಯನ್ನ ಒಂದು ನಾಶ ಮಾಡೋ ರೂಪದಲ್ಲಿ ನಾವು ಯಾವುದೇ ಬಣ್ಣಗಳು ಇಲ್ಲದೆ ಇರತಕ್ಕಂತಹ ಗಣಪತಿಗಳನ್ನ ತಂದು ಪೂಜೆ ಮಾಡಿ ಅಂತ ನನ್ನ ಪ್ರಾರ್ಥನೆ. ಈಕೋ ಫ್ರೆಂಡ್ಲಿ ಗಣಪತಿಯನ್ನ ಪೂಜೆ ಮಾಡೋಣ. ನಾವು ಪ್ರಕೃತಿಯಲ್ಲಿ ಮೈಮರೆತು ಪೂಜೆಯನ್ನ ಆಚರಿಸಿ ಆ ಭಗವಂತನ ಅನುಗ್ರಹವನ್ನ ಪಡೆಯೋಣ.